ಅಯ್ಯಪ್ಪ, ಅಮ್ಮ, ಹೊಟ್ಟೆಗೆಲ್ಲ ನೋಯ್ತೈತೆ. ಆಗಾಗ್ಲ ಕಕ್ಕ ಮಾಡಕ್ ಹೋಗಂಗ ಆಗ್ತೈತೆ. ಯಮ್ಮ. ಅಯ್ಯೋ, ಯಾಕಪ್ಪ ಹಿಂಗಾತು? ನಾನು ಹಂಗೆಲ್ಲ ಯಾರ ಬೇರೆ ತಿಂದು ಇಲ್ಲ, ಏನೂ ಇಲ್ಲ. ಅಯ್ಯಮ್ಮ, ಆಗ ತಿರ್ಗಾ ಕಕ್ಕ ಮಾಡಂಗಾಗ್ತೈತೆ. ಬಾತ್ರೂಮ್ ಬಾತ್ರೂಮ್ ಎಲ್ಲಿ? ಅಯ್ಯಪ್ಪ, ಸುಸ್ತಾತ. ಬೆಳಗಿಂದ ಒಂದು 50 ಸತಿ ಹೋಗಿದ್ದೀನಿ. 50 ಬಿಂದಿಗೆ ನೀರು ಇದು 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 ಬಾಸ್ಲೆಲ್ಲ ತುಂಬಿಸಿದ್ದೀನಿ. ಯಮ್ಮ, ಆಗ್ತಿಲ್ಲಪ್ಪ. ಅರೇ ಮಂಜಿಂದು ಅಣ್ಣ, ಬೆಳಗ್ಗೆ ಬೆಳಗ್ಗೆ ಬಂದ್ಬಿಟ್ಟು ಕೂತ್ಕೊಂಡ್ಬಿಟ್ಟೈತೆ. ಕ್ಯಾ ಸಮಾಚಾರ ಮಂಜಿಂದು ಅಣ್ಣ? ಏ ಸುಮ್ಮನೆ ಅಲ್ಲವ ಪಾಶ, ನಿನ್ಗೆ ನನ್ನ ಕಷ್ಟನ ಹಂಗಾಯತತ್ತ. ಅರೆ ಕಷ್ಟ ಕ್ಯಾ ಮಂಜಿಂದು ಅಣ್ಣ, ಐಸಾ ಸಪ್ ಸಪ್ಗೆ ಕುಂತ್ಬಿಟ್ಟೈತೆ ನಿಮ್ದು. ಏ ಸುಮ್ಕಿರತ್ತಲೋ, ನನ್ನ ಮದುವೆ ಊಟ ಮಾಡಿದ್ಕೆ ಏನೋ ಕಣ ಪಾಶ, ಹೊಟ್ಟೆಗೆಲ್ಲ ನೋಯ್ತೈತೆ. ಆಗಾಗ್ಲ ಬಾತ್ರೂಮ್ಗೆ ಹೋಗಂಗ ಆಗ್ತೈತ್ ಕಣಲ್ಲ. ಅರ್ರೇ, ಬಾತ್ರೂಮ್ಗೆ ಹೋಗಂಗೆ ಆದ್ರೆ ಹೋಗ್ಬಿಡಿ ಮಂಜಿಂದು ಅಣ್ಣ. ಬಾತ್ರೂಮ್ಗೆ ಹೋಗಂಗೆ ಆದ್ರೆ ಇಲ್ಲಿ ಯಾಕೆ ಕುತ್ಕೊಂಡೈತೆ ನಿಮ್ದು? ಅಯ್ಯೋ ಕೋತ್ ನನ್ನ ಮಗನೇ, ಬಾತ್ರೂಮ್ಗೆ ಹೋಗಂಗ ಆಕೈತೆ ಅಂದ್ರೆ ಆಗಾಗ ಕಕ್ಕ ಮಾಡಂಗ ಆಗ್ತೈತ್ ಕಣೋ, ಬೇರೆ ಆಗ್ತೈತ್ ಕಣಲ್ಲ ಪಾಶ. ನನಗೆ ನಾನೇ ಸುಸ್ತಾಗಿದ್ದೀನಿ. ನನ್ನ ಮನೆ ಅಂತದ್ರಾಗ ಬಂದು ತಲ್ತೀನಿ ಮೆದ್ಲಿ ಕೈ ಇಕ್ಬಿಡಕಂತ ಸುಮ್ಕಿರೋ. ಕ್ಯಾ ಬೇದಿಗೆ ಆಗ್ಬಿಟ್ಟೈತೆ ಮಂಜಿಂದು ಅಣ್ಣ ನಿಮ್ಗೆ? ಅರ್ರೇ, ನಿನ್ನೆ ಮದುವೆದು ಖಾನ ನಮ್ದಿಗೆ ಕೂಡ ತಿಂದೈತೆ ಮಂಜಿಂದು ಅಣ್ಣ. ನಮ್ದಿಗೆ ಕ್ಯಾ ಹೋತಾನೆ. ಹಾ, ಊಟಗೆ ಮಾಡ್ತು ಇಲ್ಲ ಮದ್ವೆದು, ಊಟಗೆ ಮಾಡ್ತು ಮನೆಗೆ ಬಂದು ದಬಾಕಂತು. ನಮ್ದುಗೆ ಕ್ಯಾ ನೈ ಹೊರಾಯ ಬೈ. ನಮ್ದುಗೆ ಏನ್ಗೆ ಆಗ್ಲಿಲ್ಲ ಮಂಜಿಂದು ಅಣ್ಣ, ನಿಮ್ದು ನೋಡಿದ್ರೆ ಇಲ್ಲಿ ಬೇದಿಗೆ ಮಾಡ್ಕೊಂಡು ಓಡಾಡ್ತೈತೆ. ನಾವು ಯಾರ್ಗನ ಹೇಳ್ದಿಲ್ಲ ಕಣಪ್ಪ ನಿನ್ ಧರ್ಮ. ನೀನ್ ಫಸ್ಟೇ ನನ್ನ ಮಗ ಪ್ರಜಾವಣಿದ್ದಂಗೆ. ನೀನು ಯಾರಿಗೂ ಹೇಳ್ಕೊಂಬಾರ್ದು. ಆ ಮಂಜಣ್ಣಂಗೆ ಹಿಂಗೆ ಬೇರೆ ಆಗಿತ್ತು, 50 ಸತಿ ಹೋಗ್ಯವನೆ ಅಂತಾನೆ ಎಲ್ಲಾನು ಯಾರಿಗೂ ಹೇಳ್ಬೇಡ. ಸರಿನಾ? ಬೇಕಾದ್ರೆ ಒಂದ್ ಶೀಪ ಇಸ್ಕೊಂಡು ಕೊಡಿಸ್ತೀನಿ ನಿಂಗೆ. ಶೀಪ್ಕೊಂಡು ಬರುವಂತೆ ಸ್ಕೂಲಿಂದ ಮಂತಪ್ಪರೋಗ. ಯಾರಿಗೂ ಹೇಳ್ಬೇಡ ಕಣಪ್ಪ ಆಶಾ. ಅರೇ ಇಲ್ಲ ಮಂಜಿದ್ದು ಅಣ್ಣ, ನಮ್ದಿಗೆ ಯಾರ್ದು ಹೇಳಲ್ಲ ಬಿಡಿ. Thanks thanks ಕಣ ಪಾಶ. ಲೋ ಪಾಶ, ಈ ಬೇದಿ ನಿಲ್ಲಕ್ಕೆ ಯಾತನ ಔಷಧಿನ ಮಾತ್ರೆನ ಯಾತದನ ಇಕ್ಕಿದಿರಣ ನಿಮ್ಮ ಮನೆಗೆ? ಇದ್ರೆ ಕೊಡ. ಅರೇ ನಮ್ದು ಮನೆಗೆ ಮಾತ್ರೆಗೆ ಔಷಧಿಗೆ ಕ್ಯಾ ಕುಚ್ ನೈ ಮಂಜುನಾಣ್ಣ. ಅರೇ ತಲೆಗೆ ನೈತೈತೆ ಅಂದ್ರೆ ನಮ್ದು ಹಮ್ಮಿ ಬಂದು ಪುಟ್ಟಂತರ ಗದ್ದಿಗೆ ಹತ್ರ ಮಾತ್ರೆಗೆ ಇಸ್ಕೊಂಡು ಹೋಗ್ತೈತೆ. ನಮ್ದುಗೆ ಮನೆಗೆ ಇಲ್ಲ ಮಂಜುಂದು ಅಣ್ಣ.
ಹೋಗ್ಲಿ ಬಿಡಪ್ಪ. ಏನಲ್ಲ ಪಾಶ ಮಾಡೋದು? ನನ್ಗಾಗ ಹೊಟ್ಟೆಗೆಲ್ಲ ಗೊಳ್ಳ ಅಂತ ಕಣ. ಕೂಕೊಂಡಿದ್ರೆ ನೀರ್ ಕುಡಿದ್ರು ಹಂಗೆ ಹೋಗ್ತೈತಿ. ಏನ್ ಮಾಡ್ರು ಹಂಗೆ ಹೋಗ್ತೈತ್ ಕಣಲ್ಲ. ಹೊಟ್ಟೆಗೆ ಒಂದ್ ಕ್ಷಣ ಅಂತ ನಿಲ್ಲಲ್ಲ. ಅರೆ ನೀರ್ಗೆ ಇಲ್ಲ ಮಂಜಿಂದು ಅಣ್ಣ, ನೀರ್ಗೆ ಐತೆ ಇಲ್ಲ. ನೀರ್ ಕ್ಯಾ ಮಾಡ್ತೈತೆ ಹೊಟ್ಟೆಗೆ ನಿನ್ಪಿಟ್ಟಿ ಮೇಲ್ಗಡೆಗೆ ಬಿಟ್ಕೊಂಡಂಗೆ ಕೆಳಗಡೆಗೆ ಹೋಗ್ಬಿಟ್ಟೈತೆ ಅಲ್ಲ. ನನ್ನ ಮಗನೇ, ನೀನ್ ಹೇಳೋ ಕಿತ್ತೋದ್ ಕಾಮಿಡಿಗೆ ನಂಗೆ ನುಗ ಗೊತ್ತಿಲ್ಲ. ನಿನ್ ಗಾಲಿಗೆ ಬೀಳ್ತೀನಿ, ಆತದನ ಆದ ಅಂತ ಹೇಳು. ಓಹೋ, ಏನ್ ಬಾಯಿ ಬಾಯಿ ಇಬ್ರು ಸೇರ್ಕೊಂಡು ಏನೋ ಡಿಸ್ಕಸ್ ಮಾಡ್ತಾ ಇದೀರ ನನ್ನೇ ಬಿಟ್ಟು ನನ್ನ ಮಕ್ಕಳು. ಈ ನನ್ನ ಮಗ ಒಬ್ಬ ಆಗಿದ್ದ. ಇವನು ಹೆಂಗೆ ಅಂದ್ರೆ ದುಶ್ಮನ್ ಕಹ ಹೈ ಅಂದ್ರೆ ಮೊಗ್ಲಾಗೆ ಹೈ ಅಮ್ಮಂಗೆ. ಈ ನನ್ನ ಮಗನ್ ಗೊತ್ತಾದ್ರೆ ಮುಗೀತ್ ನನ್ನ ಕತೆ. ಅರೇ ಕ್ಯಾ ಗೊತ್ತಾ ಲೋಕಂದು ಅಣ್ಣ, ನಿನ್ನೆ ಮಂಜುಂದು ಅಣ್ಣ ಮದ್ವೆದು ಒಳಗೆ ಊಟಗೆ ಮಾಡ್ತು ಇಲ್ಲ, ಅದು ಮಾಡ್ದಾಗಿಂದ ಬೇದಿಗೆ ಹಾಕ್ಬಿಟ್ಟೈತಂತೆ ಮಂಜಿಂದು ಅಣ್ಣಗೆ. ಲೋ ಬೇರೆ ಆಗಂಗದ ಯಾತು ತಿಂದಲ್ಲ ಮಂಜ, ನನ್ನ ಮಗ ತಿನ್ನದೆ ಒಂದ್ ಮುತ್ನೋಟು ಅದನ್ನ ತಿಂದು ಬೇರೆ ಹಾಕೈತೆ. ಏನೋ ಹೆಚ್ಚು ಕಮ್ಮಿ ಆಗೈತೆ. ಎಲ್ಲ ಕಣಲ್ಲ ಲೋಕಿ, ನಮ್ಮ ಮದ್ವೆಗೆ ಊಟ ಮಾಡಿ ಬಂದಾಗಿಂದನ ಬೇದೆ ಆಗ್ತೈತ್ ಕಣಲ್ಲ. ಒಂದ್ 50 ಸತಿ ಹೋಗಿದೀನಿ ಕಣೋ ಆಲನು. 50 ಸತಿ? ಓ ಹಂಗಾದ್ರೆ ಬ್ಯಾಟ್ ಎತ್ತದಲ್ವೇನಲ್ಲ? ಬ್ಯಾಟ್ ಎತ್ತದು ಯಾಕಲ್ಲ? ಅಯ್ಯೋ ತಾತೆಲ್ಲೋ ಅರ್ಧ ಶತಕ ಪೂರ್ಣಗೊಳಿಸಿದ್ದ. 50 ಹೊಡೆದಾದ್ಮೇಲೆ ಎಲ್ಲ ಕ್ರಿಕೆಟ್ ಬ್ಯಾಟ್ ಎತ್ತಲ್ಲ ಮ್ಯಾಕೆ ಹಂಗೆ ನೀನು 50 ಹೊಡೆದಿದ್ಯಾ ಬೇರೆಗೆ ಹಾಕಿ. ಅಯ್ಯೋ ನನ್ನ ಮಕ್ಕಳು ನಿಮ್ಮಿಬ್ಬರಿಗೂ ಹೇಳ್ಕೊಂತೀನಲ್ಲ ನಾನು, ನನ್ನ ಕಷ್ಟನ ನನಗೆ ಆಗ್ಬೇಕಾದ್ದೆ. ಯಾತದ ನನ್ನ ಇದನ್ನ ಹೇಳ್ರಲ್ಲ ಔಷಧಿನ ಬೇದ್ ನಿಲ್ಲಕ್ಕೆ ಅಂತ ಅಂದ್ರೆ ಎಲ್ಲ ನನ್ನ ಮಕ್ಕಳು ನನ್ನ ಆಡ್ಕಣರೇ ಆದ್ರಿಕೊಂಡ್ರು. ಹಾ ನೋಡೋ ಮುಂಜ, ನೋಡ ಮರ್ತೆ ಹೋಗಿತ್ ಕಣ, ನಿನ್ಗೆ ಔಷಧಿ ಸಿಕ್ತು ಕಂಬೇಡ ಬೇದ್ ನಿಲ್ಲಕ್ಕೆ. ಸಿಕ್ಬಿಡ್ತೆ. ಏನು ಏನು ಹೇಳಲ್ಲ ಜಾಲ್ದು. ಎಲ್ಲೋ ಮೊನ್ನೆ ದಿನದಿಂದನ ಈರಣ್ಣವ್ರ ಮನೆ ಕಟ್ಟಿಸ್ತಾವ್ರ ನೋಡು, ಅವ್ರ ಮೇಸ್ತ್ರಿ ಕರ್ಕೊಂಬತ್ತೀನಿ ತಡ್ಕೊಂಬಂದ್ರ ಬಟ. ಮೇಸ್ತ್ರಿ ಇವನು ಯಾವನಲ್ಲ, ಹುಷಾರಿಲ್ದಿದ್ರೆ ಡಾಕ್ಟರ್ ಕರ್ಕೊಂಬರ್ತೀನಿ ಎಂಬುದನ್ನು ಕೇಳಿದೀನಿ. ಇವನ್ ನೋಡ್ರೆ ಮೇಸ್ತ್ರಿ ಕರ್ಕೊಂಬರ್ತೀನಿ ಅಂತಾನಲ್ಲ. ಏ ಮೇಸ್ತ್ರಿ ಯಾಕಲ್ಲ ಗೊಣ್ಣೆ ಸುರ್ಕ್ ನನ್ ಮಗನೇ? ಅದೇ ಅದೇ ಕಣ್ಲ, ನಿನಗ್ ಗೊತ್ತಾಗಲ್ಲ ಅಂಬದ್ ಅದೇನೆ. ಸುಮ್ಕಿರು, ನಿನಗ್ ಬಂದಿರೋ ಕಾಯಿಲೆಗೆ ಮೇಸ್ತ್ರಿನೇ ಸರಿಯಾದ ಡಾಕ್ಟ್ರು, ಅವರೇ ಕೊಡಕ್ಕಾಗದ ಔಷಧಿನ. ನನ್ ಮಗನೇ ನನಗೆ ಈಗಲೇ ಸುಸ್ತಾಗೋಯ್ತಿ, ಅದು ಏನ್ ಹೇಳೋದ್ ನೇರವಾಗಿ ಹೇಳೋದು.
ಕ್ಯಾಲೋ ಮಂಜ, ನೀ ಕೇಳೋರ್ ಮತ್ತೆ ಕೇಳೋದೇ ಇಲ್ಲ ಕಣ. ಏನು ಗೊತ್ತಾ, ಮೇಸ್ತ್ರಿ ಕರ್ಕೊಂಬತ್ತೀನಿ, ಹಂಗೇನ ಒಂದ್ ಇಡೀ ಸಿಮೆಂಟ್ ತಕೊಂಬತ್ತೀನಿ, ಹಾ ಪೌಡ್ರ ತಕೊಂಬಂದು ಆ ಬೇದಿನೇ ಆಗ್ಬಾರ್ದು ಆ ಜಾಗಕ್ಕೆ ಹಾಕಿ ಚೆನ್ನಾಗಿ ತಿಳಿ ತಿಳಿ ಸಿಮೆಂಟ್ ತಿಳಿ ಕಲಸಿ ಮೆಚ್ಚ ಹಾಕಿಬಿಡ್ತೀನಿ ಕಣ್, ಸುಮ್ಕಿರಲ್ಲ. ಅಯ್ಯೋ ಬೇಡ ನನ್ನ ಮಗನೇ, ನನಗೇನೋ ಹೇಳ್ತಾನೆ ಸರಿಯೋಗ ಹಂಗೆ ವಾಸಿ ಆಗ ಅಂತದ ಅಂದ್ರೆ ಸಿಮೆಂಟ್ ತಕೊಂಬಂದು ನನ್ ತಿಕ್ ಮೆತ್ತ ಹಾಕಿಸ್ತೀನಿ ನಿಮ್ಗೆ. ನನ್ನ ಮಗನೇ, ನಿನ್ ಮೂಗಿಗೆ ಮೆತ್ತ ಹಾಕಿಸ್ಕೊಳ್ಳೋ, ಗಣ್ಣೆ ಸುರಿತಿರ್ತೈತಿ ಆಳ್ ಸೊಳ್ಳಗುನು, ನಿನ್ ಮೂಗಿಗೆ ಮೆತ್ತ ಹಾಕಿಸ್ಕೊಳ್ಳೋ ಫಸ್ಟ್. ಹಾ ಮಂಜಿದು ಹಣ್ಣ, ಮಂಜಿದು ಹಣ್ಣ, ನಮ್ದುಗೆ ಐಡಿಯಾಗೆ ಬಂದ್ಬಿಡ್ತು ನೋಡಲ್ಲ. ಈ ಗೊಣ್ಣೆ ಸುರ್ಕ ನನ್ನ ಮಗನೇ, ನೋಡ ಆ ಪಾಶ ನೋಡ್ ಕಲ್ತ್ಕೊಳ್ಳೋ, ಅವನ್ಗೊಂದು ಐಡಿಯಾ ಬಂತಂತೆ. ಇವನ ಹೇಳ್ತಾನೆ ಐಡಿಯಾನ, ಕೇಳಿಸ್ಕೆ ಬಾರ, ಅವನು ಎಂತ ಐಡಿಯಾ ಕೊಡ್ತಾನೆ ಇವಾಗ ಅಮ್ಮದ. ಪಾಶ, ನೀ ಹೇಳಮ್ಮ ಅದೇನ್ ಐಡಿಯಾ? ಅರೇ ಮಂಜುಂದು ಅಣ್ಣ, ನಿಮ್ದು ಮನೆಗೆ ಕೆಂಪುದು ಕಪಡ ಐತೆ? ಹ ಪಕಡನೆ? ಏ ಪಕಡ ಗಿಕಡ ಮಾಡಲ್ ಕಣಲ್ಲ ನಮ್ಮ ಮನೆಗೆ, ಅವಾಗ ಅವಾಗ ಬರೀ ಬೋಂಡ ಮಾಡ್ತಾರೆ ಅಷ್ಟೇನೆ. ಈ ನಾ ಎಂತಾನಿ, ಅವ್ನು ಹೇಳ್ತಿರೋದು ಪಕಡ ಬೋಂಡ ಬಜ್ಜಿ ಅಲ್ಲ, ಕಪಡ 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 ಅಂದ್ರೆ ಬಟ್ಟೆ, ಕೆಂಪುದು ಬಟ್ಟೆ ಐತೆ ಅಂತ ಕೇಳ್ತಾವನಿ. ಏ ಈಗಿಲ್ಲ ಕಣ ಪಾಶ, ಕೆಂಪೊಂದು ನಮ್ಮ ಮನೆಗೆ ಬಟ್ಟೆ ಇಲ್ಲ. ಬಟ್ಟೆ ಲವ್, ಬಟ್ಟೆ ತಗೊಂಡು ಏನ್ ಮಾಡ್ತಲ್ಲ ಕೆಂಪನ್ನ? ಅರೇ ಬಟ್ಟೆಗೆ ಇಲ್ಲ, ಕೆಂಪುದು ಕಪಡಗೆ ತಕೊಂಡಿ ನಿಮ್ದು ಬೇದಿಗೆ ಬರೋ ಜಾಗಕ್ಕೆ 3 ಸತಿ ಹಿಂಗೆ ಹಿಂಗೆ ಅಲ್ಲಾಡ್ಸ್ಬಿಟ್ರೆ ಬೇದಿ ನಿಂತಿ ಹೋಗ್ಬಿಟ್ಟೈತೆ ಮಂಜಿದು ಅಣ್ಣ. ಹಾ ಲವ್ ಪಾಶ, ಇದ್ ನಮ್ ಡಾಕ್ಟರ್ಗೂ ಗೊತ್ತಿರಕ್ಕಿಲ್ಲ ಏನೋ ಕಣಲ್ಲ, ಇದು ಯಾವ ತರನಲ್ಲ, ಕೆಂಪು ಬಟ್ಟೆನ ಬೇದಿ ಬರೋ ಜಾಗಕ್ಕೆ ಹಿಂಗೆ ಅಲ್ಲಾಡ್ಸ್ಬಿಟ್ರೆ ಬೇದಿ ನಿಂತೋಕೈತೆ, ಇದು ಹಂಗಲ್ಲ ಸಾಧ್ಯ. ಅರೇ ನಿಂತಿ ಹೋಗ್ಬಿಟ್ಟೈತೆ ಮಂಜಿಂದು ಅಣ್ಣ. ಏ ನಿಲ್ಲಲ್ಲ ಕಣಲ್ಲ ಪಾಶ, ಏ ನಿಲ್ತೈತೆ ಮಂಜಿದು ಅಣ್ಣ. ಏ ನಿಲ್ಲಲ್ಲ ಅಂದ್ರೆ ನಿಲ್ಲಲ್ಲ, ಅದ ಹೆಂಗ ಬಟ್ಟೆ ಅಲ್ಲಾಡ್ಸ್ಬಿಟ್ರೆ ಹೆಂಗ್ ನಿಂತೋಕೈತೆ? ಅರೇ ಮಂಜಿಂದು ಅಣ್ಣ, ಕೆಂಪುದು ಬಟ್ಟೆಗೆ ತಕೊಂಡಿ ಅಲ್ಲಾಡ್ಸಿದ್ರೆ ಅಷ್ಟುದ್ದ ಟ್ರೈನ್ಗೆ ನಿಂತ್ ಬಿಡ್ತೈತೆ, ನಿಂದು ಬೇದಿಗೆ ನಿಲ್ಲಕ್ಕಿಲ್ಲ. ಅಯ್ಯೋ ಕಚಡ ನನ್ನ ಮಕ್ಳ, ಇಬ್ರೊಂದಾಗಿ ಸೇರ್ಕೊಂಡು ನನಗೆ ಬೇರೆ ಬಂದಿರೋದನ್ನ ಯೂಸ್ ಮಾಡ್ಕೊಂಡು ನೀವು ಕಾಮಿಡಿ ಮಾಡ್ತಿದ್ದೀರೇನ್ರೋ? ಯಾತನ ಹೇಳ್ರು ನೇರಪಾದನ. ಅಪ್ಪಿ ಮಂಜ, ಏನ್ ಮಾಡ್ತಿದ್ದೀರೋ ಮೂವರು ಸೇರ್ಕೊಂಡು?
ಲೋ ಲೋ ಲೋಕಿ, ನನಗೆ ಬೇದಾಕೈತೆ ಅಂತಾನೆ ಸ್ವಾಮಿ ಮುಂದೆ ಮಾತ್ರ ಹೇಳ್ಬೇಡ ಕಣ. ಆ ಹುಡುಗಿ ಎಲ್ಲಾರು ಹೇಳ್ಕೊಂಬತ್ತೈತ್ ಕಣೋ, ಪ್ಲೀಸ್ ಕಣೋ, ಸುಮ್ಕಿರೋ.
ಏ ಸುಮ್ಕಿರಲ್ಲ. ಆಹಾ, ಹೇಳಲಿಲ್ಲ ಅಂದ್ರೆ ಅವಳಿಗೆ ಏನಾನ ಇನ್ನೊಂದು ಐಡಿಯಾ ಬಂದಿರ್ತೈತೆ. ಅವಳು ಹೇಳೋದ್ ಬಿಟ್ರೆ ನೀನ್ ಇನ್ನ ಕಂಟಿನ್ಯೂ ಆಗಲ್ವೇ? ನಿಂತೋಗ್ಬೇಕು ತಾನೆ. ಹಂಗಾದ್ರೆ ಹೇಳಲೇಬೇಕು, ಒಂದ್ ನಿಮಿಷ ತಡ್ಕ. ಏ ಅಮಣಿ ಸ್ವಾಮಿ, ನಮ್ಮ ಮಂಜುಂಗೆ ಬೆಳಗ್ಗೆಯಿಂದ ಅರ್ಧ ಶತಕ ಹೊಡೆದವನೇ ಬೇದಿ ಮಾಡ್ಕೊಂಬಂದ್ರಾಗೆ. ಏನನ್ನ ಒಂಚೂರ ಔಷಧಿ ಪೌಷ್ಧಿ ಇದ್ರೆ ಹೇಳಮಣಿ, ಬೇದಿನಿಲ್ಲ ಅಂತದ.
ಅಷ್ಟೇನೆ. ಹಲೋ ಮಂಜ, ಮೊಸರನ್ನ ತಿನ್ನು, ಆಮೇಕಿಂದ ಮುದ್ಗೆ ಅನ್ನ ಉಣ್ಣು. ಆಮೇಕಿಂದನ ಒಂಚೂರು ನೀರ್ಗೆ, ಒಂದ್ ಲೋಟ ನೀರ್ಗೆ ಸಕ್ಕರೆನು ಉಪ್ಪು ಹಾಕಿ ಹಿಂಗೆ ಮಿಕ್ಸ್ ಮಾಡ್ಬಿಟ್ಟು ಕುಡಿ. ORS ORS ಮಾಡ್ಕೊಂಡು ನಿಲ್ತೈತೆ. ಸಾಯಂಕಾಲ ತಕನ ಹಂಗೆ ಒಂದ್ ಎರಡು ಮೂರ್ ಸತಿ ಕುಡಿಯೋ, ಕಮ್ಮಿ ಆಕೈತೆ. ಮಜ್ಜಿಗೆಯನ್ನ ಮೊಸರನ್ನ ಉಣ್ಣು, ಕಮ್ಮಿ ಆಕೈತೆ. ಹೌದಾ ಮಣಿ? ಹ್ಞೂ, ಸರಿ ಸರಿ ಕಣಮಣಿ ಸ್ವಾಮಿ, thanks thanks. ಈ ನನ್ನ ಮಕ್ಳು ಆವಾಗ್ಲಿಂದ ನೀರು ಪದ ಹೇಳ್ರಲ್ಲ ಅಂದ್ರೆ ಬರೀ ಕೆಲ್ಸಕ್ಕೆ ಬರ್ದವ್ ಹೇಳ್ತಿದ್ರು. ಹ್ಞೂ, ಸರಿ ಕಣಮಣಿ. ಮಜ್ಜಿಗೆನ ಮೊಸರನ್ನ ನಮಕಿನ ORS ಕುಡಿದ್ರೆ ಕಮ್ಮಿ ಆಗ್ತೈತೆ ತಾನೆ? ಏ ಹ್ಞೂ ಕಣಲೋ, ನನಗೂ ಹೋದ ವಾರ ಆಗಿತ್ತು. ನಮ್ಮ ಅಮ್ಮಯ್ಯ ಮಾಡ್ಕೊಂಡ್ ಕೊಟ್ಟಿತ್ತು. ನಾನ್ ಕುಡ್ದು ಆಮೇಲೆ ಮೊಸರನ್ನ ಉಂಡಿದ್ದೆ, ಸರಿ ಹೋತ್ ಆಮೇಕಿಂದಾನೆ. ಹೌದಾ? ಹಂಗಾರೆ ಈಗಲೇ ಮಾಡಿಸ್ಕೊಂಡು ಉಣ್ತೀನಿ ಕಣಮಣಿ. ಹ್ಞೂ, ಸರಿ ಸರಿ, thanks ಕಣಮಣಿ ಸ್ವಾಮಿ. ಏನು ಬಹಳ ದಿನ ಆದ್ಮೇಲೆ ನಮ್ ವಿಡಿಯೋಕ್ ಬಂದ್ಬಿಟ್ಟಿದ್ಯಲ್ಲ. ಹ್ಞೂನಪ್ಪ, ಎಲ್ಲ ಪಾಷನ್ ಇಷ್ಟಪಡ್ತಾರೆ ಇವಾಗ. ನನ್ನ ಯಾರು ಒಬ್ರನ್ನ ಕೇಳಿರೆ ಅದಕ್ಕೆ ಬಂದಿರ್ಲಿಲ್ಲ. ಇವತ್ತು ನಿನಗ್ ಬೇದಿ ಆಗೈತೆ ಅಂತಾನೆ ಕರ್ಸ್ಬಿಟ್ಟಿದ್ದೀರ ನನ್ನ. ಏನ್ ಹಂಗೇನಿಲ್ಲ ಕಂಬಿಡಮಣಿ, ನೀನು ಅವಾಗ ಅವಾಗ ಬರ್ತಿದ್ದೇನೆ ಚಂದ. ಆ ಕೋಳಿ ಜುಟ್ಟು ಅವಾಗ ಅವಾಗ ಕಾಣಿಸ್ಕೊಂಡ್ರೆ ಚಂದ. ಹ್ಞೂ ಸರಿ, ಎಗರ್ಕ ಎಗರ್ಕ ಹೇಳ್ದೆ ತಾನೆ, ಬೇದಿಗೆ ಮೊಸರನ್ನ ತಿನ್ಬೇಕು ಅಂತಾನೆ. ನಿಂದ ಅಷ್ಟೇ ಜಾಗ ಇರೋದು. ಎಗರ್ಕ ಎಗರ್ಕ ನಿಮ್ ಮನೆ ಕಡೆಗೆ. ಥು, ನಿಮ್ಮ ಮಕ ಮುಚ್ಚ. ಆತ್ ಬಿಡ್ರಿ, ಹೋಗ್ತೀನಿ. ನೋಡ್ರು ಲೋಪರ್ಗುಳ, ನೋಡ ಸೋಮಿ ನೋಡ್ಕೊಳ್ತ್ಕೊಳ್ರ, ಎಂತ ಚೆನ್ನಾಗಿ ಹೇಳೋದ್ಲು, ಮೊಸರನ್ನ ತಿನ್ಬೇಕು ಕಣೋ ಕಮ್ಮಿ ಆಕೈತೆ ಅಂತಾನೆ. ನೀವು ಇದ್ದೀರ ನನ್ನ ಮಕ್ಳು, ಒಬ್ಬ ನೋಡಿದ್ರೆ ಪ್ಲಾಸ್ಟಿಂಗ್ ಮಾಡಿಸ್ತೀನಿ ಅದ್ಯಾಕೆ ಅಂತಾನೆ, ಇನ್ನೊಬ್ಬ ನೋಡ್ರೆ ಬಟ್ಟೆ ತಗೊಂಡು ಅಲ್ಲಾಡಿಸ್ತೀನಿ ಅಂತಾನೆ. ನೀವೇ ಅಲ್ಲ ಫ್ರೆಂಡ್ಗಳು. ಹಾ, ಥು, ನಿಮ್ಮ ಅಕ್ಕೆ ಹೋಗ್ರಿ. ಸ್ನೇಹಿತರೆ, ಮದುವೆ ಊಟ ನೋಡಿದ್ರೆ ಎಂತ ಕೆಲಸ ಮಾಡ್ತ ನಂಗೆ. ಈ ನನ್ ಮಕ್ಳು ಇಬ್ರು ಪಾಷನ್ ಅಕ್ಕಿನನ್ನು ತಿಂದವ್ರು ನನ್ ಜೊತೆಗೇನೆ. ಅವ್ರಿಗೆ ಮಾತ್ರ ಏನೂ ಆಗಿಲ್ಲ, ನನಗ್ ಮಾತ್ರ ಹಿಂಗೈತಿ. ನೀವೂನು ಇದಕ್ಕೇನಾನ ಔಷಧಿ ಗೊತ್ತಿದ್ರೆ ಕಮೆಂಟ್ನ ತಿಳಿಸ್ರಿ. ಆಮೇಕಿಂದ ನಮ್ಮ ಯೂಟ್ಯೂಬ್ ಚಾನಲ್ ಫಸ್ಟ್ನೇ ಸತಿ ಬಂದಿದ್ರೆ ಹಂಗೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಪ್ಪ. ಆಮೇಲೆ ನೋಡ್ತಿರೋರೆಲ್ಲ ಲೈಕ್ ಮಾಡ್ಕೊಳ್ರಿ. ವಿಡಿಯೋ ಹೆಂಗಿತ್ತು ಅಂತ ಕಮೆಂಟ್ನ ತಿಳಿಸ್ರಿ. ಮುಂದಿನ ವಿಡಿಯೋದಾಗ ಸಿಗ್ತೀನಿ. ಟಾಟಾ, ಬಾಯ್ ಬಾಯ್.